ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Spardha Jaya YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಅನುದಾನಿತ ಶಾಲೆಯಲ್ಲಿ ಖಾಲಿ ಇರುವಂತಹ ಶಿಕ್ಷಕರ ಹುದ್ದೆಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇದು ಯಾವ ಸ್ಕೂಲು, ಎಲ್ಲಿದೆ ಅನ್ನೋದರ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಲಾಗುವುದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂತಹ Spardha Jaya YouTube ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ವಿಡಿಯೋದ ಲಿಂಕ್ ಶೇರ್ ಮಾಡಿ. ಇಲ್ಲಿ Christ Christ the King Convent, Mysuru, Mysuru ಜಿಲ್ಲೆ, ಮೈಸೂರು ತಾಲೂಕು ಈ ಸಂಸ್ಥೆಯಿಂದ ನಡೆಯುತ್ತಿರುವ ಕ್ರೈಸ್ಟ್ the king convent ಪ್ರೌಢಶಾಲೆ, ಜೆ ಎಲ್ ಬಿ ರಸ್ತೆ, ಮೈಸೂರು. ಈ ಶಾಲೆಯಲ್ಲಿ ಖಾಲಿಯಾಗಿರುವಂತಹ ಸಹ ಶಿಕ್ಷಕಿ ಕನ್ನಡ ಮತ್ತು ಹಿಂದಿ ಹುದ್ದೆ ತುಂಬಲು ನಿರ್ದೇಶಕರು, ಪ್ರೌಢಶಿಕ್ಷಣ, ಶಾಲಾ ಶಿಕ್ಷಣ ಇಲಾಖೆ, ಬೆಂಗಳೂರು ಇವರ ಆದೇಶ ಸಂಖ್ಯೆಯ ಅನ್ವಯ ದಿನಾಂಕ ಇಪ್ಪತ್ತೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರ ಅನ್ವಯ ಈ ಕೆಳಗಿನ ಕೆಳಗಿನಂತೆ ಹುದ್ದೆ ತುಂಬಲು ಅರ್ಹ ಅಭ್ಯರ್ಥಿಗಳಿಂದ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇಲ್ಲಿ ಹುದ್ದೆಯ ವಿವರ ಬಂದ್ಬಿಟ್ಟು ಸಹ ಶಿಕ್ಷಕರು, ಇದಕ್ಕೆ ವಿದ್ಯಾರ್ಹತೆ ಬಂದ್ಬಿಟ್ಟು ಬಿ ಎ ಬಿ ಎಡ್ ಬೇಕು. ಇದಕ್ಕೆ ಅನುಮತಿ ನೀಡಿರುವಂಥ ವಿಷಯಗಳು ಎರಡು ವಿಷಯಕ್ಕೆ ಅನುಮತಿಯನ್ನು ನೀಡಿದರೆ ಸಹ ಶಿಕ್ಷಕರು ಕನ್ನಡ ಮತ್ತು ಸಹ ಶಿಕ್ಷಕರು ಹಿಂದಿ. ಇದು ಮೀಸಲಾತಿ, ಯಾವುದೇ ಮೀಸಲಾತಿ ಇರೋದಿಲ್ಲ, ಯಾಕಂದರೆ ಮತೀಯ ಅಲ್ಪಸಂಖ್ಯಾತ ಶಾಲೆಯಾಗಿದ್ದು ಯಾವುದೇ ಮೀಸಲಾತಿ ಅನ್ವಯವಾಗಿ ಆಗೋದಿಲ್ಲ. ಯಾರು ಬೇಕಾದರೂ ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ಹೇಳ್ತಾರೆ, ಈ ಜಾಹೀರಾತು ಪ್ರಕಟಣೆಯಾದ ಇಪ್ಪತ್ತೊಂದು ದಿನದೊಳಗೆ ಅರ್ಹ ಅಭ್ಯರ್ಥಿಗಳು ಕೈ ಬರಹದ ಅರ್ಜಿಯೊಂದಿಗೆ, ಒಂದು ಅರ್ಜಿಯ ಜೊತೆಗೆ ನೀವೇನು ಮಾಡಬೇಕಂದ್ರೆ ಒಂದು ಲೆಟರ್ನ ಬರೀಬೇಕು. ಮತ್ತು ಎಸ್ ಎಸ್ ಎಲ್ ಸಿಯಿಂದ ಬಿ ಎಡ್ ಅಂಕಪಟ್ಟಿಗಳು, ಪಾಸಿಂಗ್ ಸರ್ಟಿಫಿಕೇಟ್ ಹಾಗೂ ಜಾತಿ ಪ್ರಮಾಣದ ದೃಢೀಕರಣ ಪತ್ರ ಎಲ್ಲ ದಾಖಲೆಯೊಂದಿಗೆ ಕರೆಸ್ಪಾಂಡೆಂಟ್ ರವರ ವಿಳಾಸಕ್ಕೆ ಅರ್ಜಿಯನ್ನು ಸಲ್ಲಿಸತಕ್ಕದ್ದು. ಅರ್ಜಿಯೊಂದಿಗೆ ನೂರು ಸಾವಿರ ರೂಪಾಯಿ ಡಿ ಡಿಯನ್ನು ತೆಗೆಸ್ಬೇಕು. ಡಿ ಡಿಯನ್ನು ಯಾರ ಹೆಸರ ಮೇಲೆ ತೆಗೆಸ್ಬೇಕಪ್ಪ ಅಂದರೆ head head masters the head masters Christ the King Convent High School, Mysuru ಇವರ ಹೆಸರಿನಲ್ಲಿ ಡಿ ಡಿಯನ್ನು ತೆಗೆಸಿ ಆ ಒಂದು ಡಿ ಡಿಯನ್ನು ಅರ್ಜಿಯ ಜೊತೆಗೆ ಸಲ್ಲಿಸಬೇಕು. ಒಂದು ಪ್ರತಿಯನ್ನು ನೀವು ಶಾಲೆಗೆ ಸಲ್ಲಿಸಬೇಕು, ಮತ್ತೊಂದು ಪ್ರತಿಯನ್ನು ಮಾನ್ಯ ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಇಲಾಖೆ, ಮೈಸೂರು ಜಿಲ್ಲೆ ಇವರಿಗೆ ರಿಜಿಸ್ಟರ್ಡ್ ಪೋಸ್ಟ್ ಮೂಲಕ ಕಳಿಸತಕ್ಕದ್ದು. ನೋಡ್ರಿ, ಅರ್ಜಿಯನ್ನು ನೀವೇನು ಮಾಡಬೇಕಪ್ಪ ಅಂದರೆ ಎರಡು ಪ್ರತಿಯಲ್ಲಿ ಸಲ್ಲಿಸಬೇಕು. ಒಂದು ಶಾಲೆಗೆ, ಶಾಲೆಯ ಅಡ್ರೆಸ್ಸಿಗೆ, ಮತ್ತೊಂದು ಏನಪ್ಪ ಅಂದರೆ ಮಾನ್ಯ ಶಿಕ್ಷಣ ಉಪನಿರ್ದೇಶಕರು, ಮೈಸೂರು ಜಿಲ್ಲೆ ಇವರಿಗೆ. ಒಂದು ಡಿ ಡಿ ಪಿ ಆಫೀಸಿಗೆ, ಒಂದು ಶಾಲೆಗೆ, ಎರಡು ರೀತಿಯ ಅರ್ಜಿಯನ್ನು ನೀವು ಎರಡು ರೀತಿಯಲ್ಲಿ ಅರ್ಜಿಯನ್ನು ಕಳಿಸ್ಬೇಕು. ಹಾಗಾಗಿ ಯಾರೆಲ್ಲ ಅನುದಾನಿತ ಶಾಲೆಗೆ ನೀವು ಕಾಯ್ತಾ ಇದ್ದೀರೋ ಅವರಿಗೆಲ್ಲ ಇದು ಒಂದು ಸುವರ್ಣ ಅವಕಾಶ. Hindi B Ed, B A B Ed ಆಗಿರಬೇಕು ಮತ್ತು ಕನ್ನಡದಲ್ಲಿ ಬಿ ಎ ಬಿ ಎಡ್ ಆಗಿರಬೇಕು. ಮೇಜರ್ ಸಬ್ಜೆಕ್ಟ್ ಹಿಂದಿ ಮತ್ತು ಮೇಜರ್ ಸಬ್ಜೆಕ್ಟ್ ಕನ್ನಡ ಓದಿರೋರಿಗೆ ಇದು ಒಂದು ಸುವರ್ಣ ಅವಕಾಶ ಇದೆ. ಹಾಗಾಗಿ ನೀವು ಹೆಚ್ಚಿನ ಮಾಹಿತಿಗಾಗಿ ಶಾಲೆಗೆ ಭೇಟಿ ನೀಡಿ, ಇಲ್ಲಾಂದರೆ ಇಲ್ಲಿ ಕೊಟ್ಟಿರುವಂತಹ ಫೋನ್ ನಂಬರ್ಗೆ ನೀವು ಕರೆ ಮಾಡ್ಬೋದು. ಫೋನ್ ನಂಬರ್ ಬಂದುಬಿಟ್ಟು zero eight two one four two eight one six seven nine. ಈ ನಂಬರ್ಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡಿಬೋದು. ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಆದಷ್ಟು ಬೇಗನೆ ಅರ್ಜಿಯನ್ನು ಸಲ್ಲಿಸಿ. ಹಾಗೆ ಈ ವಿಡಿಯೋನ ನಿಮ್ಮ ಎಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ಲಿಂಕ್ ಶೇರ್ ಮಾಡಿ.